ಕೆಕೆಆರ್ಡಿಬಿಯಿಂದ ದೇವರಗೋನಾಲದಲ್ಲಿ ಶಾಲೆ ಕಟ್ಟಡ ಉದ್ಘಾಟನೆ. ನೂತನ ಕಟ್ಟಡ ಉದ್ಘಾಟನೆ ನೆರವೇರಿಸಿದ ಶಾಸಕ ರಾಜಾ ವೇಣುಗೋಪಾಲ ನಾಯಕ. ಜನನಾಯಕನಿಗೆ ಅಭಿಮಾನಪೂರ್ವಕ ಸ್ವಾಗತ. ಮೊಳಗಿದ ಡೋಳು ವಾದನ, ಪಟಾಕಿ ಮತಾಪಿನ ಸದ್ದಿನ ನಮನ. ಎಸ್ ವೀಕ್ಷಕರೇ, ಸುರಪುರದಲ್ಲಿ ಶಾಲೆ ಕಟ್ಟಡ ಉದ್ಘಾಟನೆಗೆ ಆಗಮಿಸಿದ ಶಾಸಕ ರಾಜಾ ವೇಣುಗೋಪಾಲ್ ನಾಯಕರಿಗೆ ದೊರೆತ ಅಭಿಮಾನಪೂರ್ವಕ ಸ್ವಾಗತವಿತು. ನಗರದ ಪ್ರಮುಖ ವೃತ್ತದಿಂದ ಬಂದ ಮೆರವಣಿಗೆ ಗಣ್ಯ ನಾಯಕರ ಪುತ್ಥಳಿಗೆ ಪುಷ್ಪಾರ್ಚನೆ ಸಲ್ಲಿಸಲಾಯಿತು. ಕೆಕೆಆರ್ಡಿಬಿಯಿಂದ ದೇವರಗೋನಾಲದಲ್ಲಿ ಶಾಲೆ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಎರಡ್ ಸಾವಿರದ ಇಪ್ಪತ್ತೆರಡು ಹಾಗೂ ಇಪ್ಪತ್ಮೂರನೇ ಸಾಲಿನ ಕೆಕೆಆರ್ಡಿಬಿಯ ಅನುದಾನದಲ್ಲಿ ತಾಲೂಕಿನ ದೇವರಗೋನಾಲ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ನೂತನ ಕಟ್ಟಡವನ್ನ ಶಾಸಕ ರಾಜಾ ವೇಣುಗೋಪಾಲ ನಾಯಕ ಉದ್ಘಾಟಿಸಿದರು.
ನಮ್ಮೂರಿನ ಯುವ ಪ್ರತಿಭೆಗಳು ರಾಜ್ಯವಲ್ಲದೆ ರಾಷ್ಟ್ರ ಮಟ್ಟದಲ್ಲಿಯೂ ಸಹ ಅತ್ಯುತ್ತಮ ಸಾಧನೆ ಮಾಡಿದ ಕೀರ್ತಿ ನಮ್ಮ ದೇವರಗೋನಾಲ ಗ್ರಾಮಕ್ಕಿದೆ. ಹಾಗಾಗಿ ಅವರಿಗೆ ತಮ್ಮೆಲ್ಲರ ತುಂಬ ಹೃದಯದ ಚಪ್ಪಾಳೆಯನ್ನು ನಾನು ಬಯಸ್ತಾ ಇದ್ದೇನೆ. ಯಾಕಂದ್ರೆ ಕ್ರೀಡೆ, ಕಲೆ, ಸಾಹಿತ್ಯ, ಸಂಗೀತಕ್ಕೆ ನಮ್ಮ ಗ್ರಾಮ ಬಹಳ ಹೆಸರುವಾಸಿಯಾದಂತ ಗ್ರಾಮ. ಇಂಥ ಗ್ರಾಮದಲ್ಲಿ ನಾವೆಲ್ಲರೂ ಹುಟ್ಟಿದ್ದು ಬಹಳ ಪುಣ್ಯವೆಂದೇ ಹೇಳಬಹುದು. ನಾಲ್ಕು ಬಾರಿ ಸುರಪುರ ವಿಧಾನಸಭೆಯನ್ನು ಪ್ರವೇಶ ಮಾಡಿ ಗೆದ್ದಿ ಜನರ ಮನಸ್ಸೆಳೆದಂತ ರಾಜ ವೆಂಕಟ ನಾಯಕ ಸಾಹೇಬರನ್ನು ನನ್ನ ಮನದಲ್ಲಿ ನೆನೆಸುತ್ತಾ, ಅವರು ನಮ್ಮ ಗ್ರಾಮಕ್ಕೆ ಇಲ್ಲಿರ್ತಕ್ಕಂಥ ಹೈಸ್ಕೂಲ್ ಆಗಿರ್ಬೋದು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿರ್ಬೋದು, ಹಾಸ್ಪಿಟಲ್ ಆಗಿರ್ಬೋದು, ಗ್ರಾಮ ಪಂಚಾಯತಿ ಆಗಿರ್ಬೋದು, ಸಿ ಸಿ ರಸ್ತೆಗಳಾಗಿರ್ಬೋದು, ನೂರಾರು ಕೋಟಿ ನಮ್ಮ ಗ್ರಾಮಕ್ಕೆ ಅನುದಾನವನ್ನು ಕೊಟ್ಟು ನಮ್ಮ ಗ್ರಾಮವಂದ್ರೆ ತವರು ಮನೆ ಎಂದು ಭಾವಿಸಿದಂತ ಯಾರಾದ್ರೂ ಆರ್ಕೆನ್ ಕುಟುಂಬದವರು ನಾವು ಎದೆ ತಟ್ಟಿ ಹೇಳ್ಬೋದು.
ಯಾಕಂದ್ರೆ ಅಂತ ಕುಟುಂಬದ ಮೂರನೇ ತಲೆಮಾರಿನ ಕುಡಿಯಾಗಿ ನಮ್ಮೆಲ್ಲರ ಸೇವೆ ಸಲ್ಲಿಸಲು, ಅಭಿವೃದ್ಧಿಪಡಿಸಲು ಇವತ್ತು ಯುವಕ ಬಹಳ ಸರಳ ವ್ಯಕ್ತಿ. ಅವರು ಕೂಡ ಇವತ್ತು ನಮ್ಮ ಊರಿಗೆ ಹಾಗೆ ಬಂದಿಲ್ಲ. ರಾಜ ವೇಣುಗೋಪಾಲ್ ನಾಯಕ್ ಶಾಸಕರು ತಂದೆಯ ಹಾದಿಯಾಗಿ ತಂದೆಯವರು ಯಾವ ರೀತಿಯಾಗಿ ನಮ್ಮ ಗ್ರಾಮವನ್ನು ಪ್ರೀತಿಸುತ್ತಿದ್ರು, ಯಾವ ರೀತಿಯಾಗಿ ಅನುದಾನವನ್ನು ಕೊಡುತ್ತಿದ್ರು, ಹಾಗೆ ಕೆ- ಶಾಸಕರಾಗಿ ಕೆಲವೇ ದಿನಗಳಲ್ಲಿ ನಮ್ಮೂರಿಗೆ ಐವತ್ತು ಲಕ್ಷ ಕೆಲಸವನ್ನು ಕೊಟ್ಟು ಈಗಾಗಲೇ ಮಾಡಿ ತೋರಿಸಿದ್ದಾರೆ.
ಇದೇ ವೇಳೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನಿಸಲಾಯಿತು. ಸುರಪುರದ ಪ್ರತಿಭಾನ್ವಿತರಿಗೆ ಗೌರವಿಸಲಾಯಿತು. ಈ ವೇಳೆ ಮಾತನಾಡಿದ ಶಾಸಕರು, ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿಯ ಅನುದಾನದಲ್ಲಿ ಗ್ರಾಮಕ್ಕೆ ಶಾಲೆ ಕಟ್ಟಡ ನಿರ್ಮಾಣ ಮಾಡಿದ್ದು ಸಂತಸದ ವಿಷಯ ಅಂದರು. ಜೊತೆಗೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಗ್ರಾಮ ಮತ್ತು ಮನೆಯನ್ನ ಸ್ವಚ್ಛಂದವಾಗಿ ಇಟ್ಕೊಳ್ಬೇಕು ಎಂದು ಶಾಸಕರು ಕಿವಿಮಾತು ಹೇಳಿದರು.
ನಮ್ಮ ತಂದೆ ರಾಜ ವೆಂಕಟಪ್ಪ ನಾಯಕರನ್ನ ತಾವು ಯಾವ ರೀತಿ ಆರಿಸಿ ಕಳಿಸಿದ್ರಿ, ಅದನ್ನೇ ಇಟ್ಕೊಂಡ್ಬಿಟ್ಟು ತಾವು ಇವತ್ತಿನ ದಿವಸ ನನ್ನನ್ನ ಶಾಸಕರನ್ನಾಗಿ ಮಾಡಿ ಅದಕ್ಕೆ ಯಾವತ್ತೂ ಚಿರಋಣಿಯಾಗಿರ್ತೀನಿ. ಆ ಒಂದು ಜಾಗವನ್ನ ತಾವೇನ್ ಕೊಟ್ಟಿರಿ, ಸದುಪಯೋಗ ಪಡ್ಕೊಂಡು ಆ ಒಂದು ಬಾಂಧವ್ಯ ನಮ್ಮ ಆ, ತಂದೆ ರಾಜ ವೆಂಕಟಪ್ಪ ನಾಯಕ್ ಮತ್ತು ನನ್ನ ತಾತನವರಾದ ರಾಜ ಕುಮಾರ್ ನಾಯಕ್, ನಮ್ಮ ಕುಟುಂಬದ ಕುಟುಂಬದವರಿಗೆ ಯಾವಾಗ್ಲೂ ತಾ- ನಾವು ಮತ್ತೆ ತಾ- ತಾವೆಲ್ಲರೂ ಬಾಂಧವ್ಯದಿಂದ ಈ ಈ ನಾವು ನಮ್ಮ ಮನೇಲಿ ಯಾವ ರೀತಿ ನಮ್ಮ ಸಾಮಾನು ಯಾವ್ದಾದ್ರು ಯೂಸ್ ಮಾಡ್ಬೇಕಾದ್ರೆ ನಮ್ಮ ತಲೆಯಲ್ಲಿ ಏನಿರ್ತದ ಅಂದ್ರೆ, ಈ ಸಾಮಾನು ನನಗೆ ಯೂಸ್ ಆಗ್ತದೆ, ಚಲೋತ್ನಾಗ ಇಟ್ಕೋಬೇಕಂತ ಯೋಚನೆ ಮಾಡ್ತೀವಿ. ಅದೇ ರೀತಿ ನೀರು, ಗಾಳಿ ಇವೆಲ್ಲ ನಾವು ಸ್ವಚ್ಛತೆಯಿಂದ ಇಟ್ಕೊಂಡಾಗೆ ಅದಕ್ಕೆ ನಮ್ಗೆ ಉಪಯೋಗ ಆಗ್ತದೆ. ಅದನ್ನ ನಾವು ಸ್ಕೂಲ್ನಲ್ಲಿ ಓದ್ತೀವಿ, ಆದ್ರೆ ಸ್ಕೂಲಿಂದ ಹೊರಗಡೆ ಬಂದ್ಮೇಲೆ ಅದನ್ನೆಲ್ಲ ಮರ್ತು ಹೋಗ್ತೀವಿ. ಅದಕ್ಕೋಸ್ಕರ ನಾನು ಮಕ್ಕಳಲ್ಲಿ ಮತ್ತೆ ಹಿರಿಯರಲ್ಲಿ ನಾನು ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಭೂಮಿ ತಾಯಿಯನ್ನ, ನಮ್ಮ ನೀರನ್ನ, ಗಾಳಿನ ಸ್ವಚ್ಛತೆ ಇಟ್ಕೋಬೇಕು. ಮುಂದಿನ ದಿವಸದಲ್ಲಿ ಸ್ವಚ್ಛ- ಸ್ವಚ್ಛತೆಯನ್ನ ಕಾಪಾಡಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿ ಮಾಡ್ಕೊಳಕ್ ಇಷ್ಟಪಡ್ತೀನಿ ನಾನು. ಈ ಒಂದು ಕಟ್ಟಡ ಆಗ್ಬೇಕಂತ ಹೇಳಿದ್ರೆ, ಕಲ್ಯಾಣ ಕರ್ನಾಟಕ ಅಂದ್ರೆ ಮೊದಲು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು. ಹೈದರಾಬಾದ್ ಕರ್ನಾಟಕ ಆ, ಯೋಜನೆಯಲ್ಲಿ ಕೆ ಕೆ ಆರ್ ಡಿ ಬಿಯಲ್ಲಿ ಏನು ನಮ್ಮ ಎ I C C ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಮತ್ತೆ ಧರಮ್ ಸಿಂಗ್ ಸಾಹೇಬರು ತ್ರೀ ಸೆವೆಂಟಿ ಒನ್ ಜೆ ಅಂತ ಹೇಳ್ಬಿಟ್ಟು ತಿದ್ದುಪಡಿ ತಂದ್ರು. ಅದೇ ಅನುದಾನದಿಂದ ಇವತ್ತಿನ ದಿವಸ ಶಾಲಾ ಕೊಠಡಿ ಆಗ್ಯದ. ಅದಕ್ಕೋಸ್ಕರ ನಾವು ಅವ್ರಿಗೆ ಕೃತಜ್ಞತೆಯನ್ನ ಹೇಳ್ಬೇಕು. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಆ, ಅನುದಾನ, ಹೆಚ್ಚಿನ ಅನುದಾನ ಸಿಗ್ಲಿ ಅಂತ ಹೇಳ್ಬಿಟ್ಟು ಹೋರಾಟ ಮಾಡಾರ. ಅವ್ರಿಗೋಸ್ಕರ ಅದ್, ಆ, ನಾವು ಧನ್ಯವಾದವನ್ನ ಅವ್- ಅವರಿಬ್ಬರಿಗೆ ಹೇಳ್ಬೇಕು.
ಇದೇ ವೇಳೆ ಶ್ರೀ ಶ್ರೀ ಪರಮಪೂಜ್ಯ ಸಕ್ರೆಪ್ಪ ಮುತ್ಯ, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ರಾಜ ವಾಸುದೇವ ನಾಯಕ ಮತ್ತು ಯಾದಗಿರಿ ಜಿಲ್ಲೆಯ ಯುವ ಕಾಂಗ್ರೆಸ್ ಅಧ್ಯಕ್ಷ ರಾಜ ಕುಮಾರ್ ನಾಯಕ ಹಾಗೂ ರಾಜ ಸುಶಾಂತ್ ನಾಯಕ ಮತ್ತು ವೆಕುಂಬ ಸಾಹುಕಾರ ಗುಂಡಪ್ಪ ಸೋಲಾಪುರ್, ವೆಂಕಟೇಶ್ ನಾಯಕ್ ಬೇಟೆಗಾರ, ದೋಟ ದೇಸಾಯಿ, ರಮೇಶ್ ದೋರಿ ಆಲ್ದಾಳ, ಗ್ಯಾರಂಟಿ ಯೋಜನೆ ಅಧ್ಯಕ್ಷರುಗಳು, ನಗರಸಭೆ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಪ್ರಮುಖರು ಉಪಸ್ಥಿತರಿದ್ದರು.
ಇವತ್ತು ಬಿಲ್ಡಿಂಗ್ ಕೂಡ ತಮ್ಮಂದು ಕಾಣ್ತದೆ. ಯಾಕಂತಂದ್ರೆ ನಮ್ಮ ಊರಿಗೆ ಏನು ಕೇಳಿತ್ತು ಇಲ್ಲ ಅಂದಿಲ್ಲ. ಯಾಕಂತಂದ್ರೆ ದೇವ್ರಗೋನ ಅಂದ್ರೆ ನನ್ನ ತವ್ರ ಮನೆ, ದೇವ್ರಗೋನಲ್ ಅಂದ್ರೆ ನನ್ನ ಮಿಲಿಟರಿ ಸೈನ್ಯ ಅಂತಕ್ಕಂಥ ಮಾತು ರಾಜ ವೆಂಕಟ ನಾಯಕರ ಅವತ್ತು ಹೇಳ್ತಿದ್ರು. ಹಂಗಾಗಿ ಇವರು ಕೂಡ ಇವತ್ತು ಮತ್ತೆ ಪುನರ್ಜನ್ಮ ಪಡೆದಿರ್ತಕ್ಕಂಥ ಒಂದು ಆ ಮನೆತನದ ಕುಟುಂಬದ ಸದಸ್ಯರು ಯಾರಾದ್ರೂ ಇದ್ರು ಇವತ್ತು ಐದು ನಾಲ್ಕು ಮಂದಿ ಒಂದು ಹೆಚ್ಚಿಗಾಗಿ ಐದು ಮಂದಿ ಇವತ್ತು ಕಣಕ್ಕೆ ನಿಂತು ಇವತ್ತು ಕಣ್ಣು ಮುಂದೆನೆ ಇವತ್ತು ನಮ್ಮಲ್ಲಿ ಕೂತಿರ್ತಕ್ಕಂಥ ಕೆಲಸ ಇವತ್ತು ಅಣ್ಣತಮ್ಮರು ಅವ್ರ ಮನೆತನಕ ನಮ್ಮ ದೇವ್ರ ಗೋನಾಲಕ ಸಂಬಂಧ. ಇಲ್ಲಿರ್ತಕ್ಕಂಥ ಒಂದು ಚಿಕ್ಕ ಮಗನ ಹಿಡ್ಕೊಂಡು ಇದು ಯಾರು ಮಾಡ್ಯಾರ ರೋಡ್, ಇದು ಯಾರು ಬಿಲ್ಡಿಂಗ್ ಮಾಡ್ಯಾರ, ಇದು ಯಾರು ಗುಡಿ ಕಟ್ಟ್ಯಾರ, ರೋಡ್ ಕಟ್ಟ್ಯಾರ, ಬ್ರಿಡ್ಜ್ ಕಟ್ಟ್ಯಾರ, ಎಲ್ಲ ಹೇಳಿದಂತಂದ್ರೆ ರಾಜ ವೆಂಕಟಪ್ಪ ನಾಯಕನ ಕೈ ಮೇಲಾಗ್ಯಾವಂತ ಎಲ್ಲರೂ ಕೂಡ ಹೇಳ್ತಾರ. ಹಂಗಾಗಿ ಇನ್ನೂ ಮುಂದಿನ ನಾವು ಆಸೆ ಏನಾದ್ರೂ ಕಾಣ್ಬೇಕಾಗಿತ್ತಪ್ಪ ಅಂದ್ರೆ ರಾಜ ವೇಣುಗೋಪಾಲ ನಾಯಕರಿಂದ ಕಾಣ್ತೀವಿ ಅಂತಕ್ಕಂಥ ಮಾತು ಹೇಳಿ ಸಮಸ್ತ ದೇವರಗೋನಾಲದ ಗ್ರಾಮ ಯಾವತ್ತೂ ರಾಜ ಕುಮಾರ್ ನಾಯಕರ ಒಂದು ಫ್ಯಾಮಿಲಿಗೆ ನಾವು ಅಡಿಯಾಳಾಗಿ ದುಡ್ತಕ್ಕಂಥ ಕೆಲಸ ನಾವು ಯಾವತ್ತು ಅವತ್ತಿನ ಮಾಡಿವಿ, ಇವತ್ತೂ ಮಾಡ್ತೀವಿ, ಇನ್ನು ಮುಂದಕ್ಕಾದ್ರೆ ನಾವು ಅವ್ರ ಸೇವನೆ ಮಾಡ್ತೀವಿ ಅಂತಕ್ಕಂಥ ಮಾತು ನಾವೆಲ್ಲ ಊರು ಗ್ರಾಮಸ್ಥರ ಪರವಾಗಿ ನಾನು ಒಂದು ಮಾತು ಹೇಳಿ.
News twenty four Bharat, Yadgiri.